ಸೂಕ್ಷ್ಮ ಸೇವಿಂಗ್ಸ್ ಒಂಥರ ಒಂದು ಇನ್ಸೂರೆನ್ಸ್ ಟೈಪ್. ಏನಂದರೆ ಇದು ನಾವು ವರ್ಷಕ್ಕೆ ಒಂದು ಸಾಲ, ಅಂದರೆ ಪ್ರತಿ ವರ್ಷದ ಮೇನಿಂದ ಜೂನ್ ಈ ಒಂದು ಮಾಸದಲ್ಲಿ ನಮ್ಮ ಅಕೌಂಟ್ನಲ್ಲಿ ಬರೀ ಒಂದು 500 ರೂಪಾಯಿ ಬ್ಯಾಲೆನ್ಸ್ ಇಟ್ಕೋಬೇಕು. ಓಕೆ, ಒನ್ಸ್ ನಾವು ಇವತ್ತು ಎನ್ರೋಲ್ಮೆಂಟ್ ಮಾಡ್ತೀವಿ, ಪುನಃ ನೆಕ್ಸ್ಟ್ ಇಯರ್ ಇನ್ ಕೇಸ್ ನಾವು ಅದರಲ್ಲಿ ಅಕೌಂಟ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿಲ್ಲ ಅಂದರೆ ನಮ್ಮದು ಇನ್ಸೂರೆನ್ಸ್ ರಿನ್ಯೂವಲ್ ಆಗೋದಿಲ್ಲ. ಇದು ಯಾಕಂದರೆ ಆಟೋ ರಿನ್ಯೂವಲ್. ನಾವು ಒಂದು ಸಾಲ ಮಾತ್ರ ಎನ್ರೋಲ್ಮೆಂಟ್ ಮಾಡ್ಕೊಂಡ್ರೆ ಪ್ರತಿ ವರ್ಷದ್ದು ಆ ಸಮಯದಲ್ಲಿ, ಅಂದರೆ ಮತ್ತೆ ಏಪ್ರಿಲ್, ಮೇ, ಜೂನ್ ಈ 3 ತಿಂಗಳಿನಲ್ಲಿ ನಮ್ಮ ಅಕೌಂಟಲ್ಲಿ ಹಣ ಇರಬೇಕು. ಆವಾಗ ಆಟೋ ರಿನ್ಯೂವಲ್ ಆಗುತ್ತೆ. ಆವಾಗಲೂ ಮಾತ್ರ ನಮ್ಮ ಕ್ಲೈಮ್ ಬರುತ್ತೆ ಇದು. ಸೊ ಅದು ಮತ್ತೆ ಇನ್ನೊಂದು ಏನಂದರೆ ನಾಮಿನೇಷನ್. ಆ ಎನ್ರೋಲ್ಮೆಂಟ್ ಮಾಡುವ ಸಮಯದಲ್ಲಿ ನಿಮ್ಮ ಅಕೌಂಟಿಗೆ ಖಂಡಿತವಾಗ್ಲೂ ನಾಮಿನೇಷನ್ ಆ್ಯಡ್ ಮಾಡ್ಕೋಬೇಕು. ಏನಂದರೆ ಈಗ ಅಕಸ್ಮಾತ್ ನಿಮ್ಮ ಅಕೌಂಟ್ನಲ್ಲಿ ಹಣ ಇರ್ಬೋದು, ನಾವು ಏನಾದರೂ ಹೆಚ್ಚು ಕಮ್ಮಿ ಆಗಿದೆ, ಆ ಹಣ ಯಾರು ಸೇರಬೇಕಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅವ್ರು ಯಾರು ಅಂತ ಅದು ಖಂಡಿತವಾಗ್ಲೂ ನಿಮ್ಮ ಅಕೌಂಟ್ಗೆ ಇಲ್ಲ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ ಅಂದರೆ ಬ್ರಾಂಚ್ ಬಂದು ನೀವು ಎಂಕ್ವೈರಿ ಮಾಡ್ಕೋಬೋದು, ಅಥವಾ ಇಲ್ಲ ಅಂದರೆ ಇಮಿಡಿಯೇಟ್ಲಿ ನೀವು ಅದು ಎನ್ರೋಲ್ಮೆಂಟ್ ಮಾಡ್ಕೋಬೇಕು. ಅದು ಮುಖ್ಯ, ಅದು చాలా ಇಂಪಾರ್ಟೆಂಟ್ ಅದು. ಮತ್ತು ಇನ್ನೊಂದು ವಿಷಯ ಏನಂದರೆ, ಈಗ ಸೈಬರ್ ಫ್ರಾಡ್ಸ್ ಅಂತ ಸಾರ್ ಆಗ ಹೇಳಿದ್ದಾರೆ. ಈಗ ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನಮ್ಮ ಫಾದರ್ಸು ಪೇರೆಂಟ್ಸು ಫೋನ್ ನಂಬರ್ ತಗೊಂಡು ಆನ್ಲೈನಲ್ಲಿ ಬೆಟ್ಟಿಂಗ್ ಆ್ಯಪ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಪ್ಸ್, ಟ್ರೇಡಿಂಗ್ ಆ್ಯಪ್ಸು, ಇದು ಗೇಮಿಂಗ್ ಆ್ಯಪ್ಸ್ ಅಂತ. ಅದು ನಿಮ್ಗೆ ಗೊತ್ತಾಗೋದಿಲ್ಲ. ನಿಮ್ಮ ಅಕೌಂಟ್ನಲ್ಲಿ ತುಂಬ ವ್ಯವಹಾರಗಳು ಆಗ್ತಾ ಇರುತ್ತೆ. ಆವಾಗ ಯಾರಾದರೂ ಕಂಪ್ಲೇಂಟ್ ಮಾಡಿದ್ರೆ ನಿಮ್ಮ ಅಕೌಂಟ್ನು ಇಮಿಡಿಯೇಟ್ಲಿ ಬ್ಲಾಕ್ ಮಾಡ್ತಾರೆ. ಆವಾಗ ನೀವು ಬ್ಯಾಂಕ್ ಬಂದಿದ್ರು ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಆಗ ನಿಮ್ಮ ಹಣ ಏನಾದರೂ ಅದರಲ್ಲಿ ಇದ್ರೂ ನಾವು ತೆಗಿಲಿಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಸೈಬರ್ ಫ್ರಾಡ್ ಅಂದರೆ ಅದು ತುಂಬ ಇಶ್ಯೂ, ಸೀರಿಯಸ್ ಇಶ್ಯೂ, ಅರೆಸ್ಟೂ ಆಗ್ಬೋದು. ಸೊ ನಿಮ್ಮ ಮಕ್ಕಳಿಗೆ ಸ್ಮಾರ್ಟ್ಫೋನ್ ಕೊಡೋ ಸಮಯದಲ್ಲಿ ತುಂಬ ಹುಷಾರಾಗಿರಲಿ. ಅದಕ್ಕೆ ಏನಾದರೂ ನಿಮ್ಮ ಅಕೌಂಟಿಗೆ ಲಾಕ್ ಇಡ್ಬೋದು, ಆ ಥರ ಮಾಡ್ಕೊಳ್ಳಿ. ಮತ್ತು ಇದು ಇವಾಗ ಇವತ್ತು ಮುಖ್ಯ ಉದ್ದೇಶ ಏನಂದರೆ, ಇವಾಗ ನಮ್ಮ ಪಂಚಾಯತ್ ಎಂಪ್ಲಾಯಿ ಶಿವನ್ ಅವರೇ 2 ತಿಂಗಳ ಹಿಂದೆಗಡೆ ತೀರೋಗಿದ್ರು, ಅಕಸ್ಮಾತ್ ಡೆತ್ ಆಯ್ತು ಅವರಿಗೆ. ಸೊ ಆವಾಗ ಅವ್ರು ನಮಗೆ ಇಮಿಡಿಯೇಟ್ಲಿ ನಮ್ಮ ಶಾಖೆಗೆ ಬಂದಿದ್ದಾರೆ, ನನ್ನ ಕೇಳಿದ್ದಾರೆ, ಸರ್ ಈ ಥರ ನಮ್ಮ ಫಾದರ್ ಅವರು ಏನಾದರೂ ಎನ್ರೋಲ್ಮೆಂಟ್ ಮಾಡ್ಕೊಂಡ್ರೆ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ ಅಂತ. ನಾನು ಚೆಕ್ ಮಾಡಿದೆ, ಆವಾಗ ಎನ್ರೋಲ್ಮೆಂಟ್ ಆಗಿತ್ತು ಅವ್ರದ್ದು. ಅದು ವಿತಿನ್ 1-2 ತಿಂಗಳಿನಲ್ಲಿ ಆ ಕ್ಲೈಮ್ ಅವ್ರ ಕೈಗೆ ಸಿಕ್ತು. ಅದಕ್ಕೆ ಅವರು 1 ರೂಪಾಯಿನೂ ಖರ್ಚು ಮಾಡ್ಕೊಂಡಿಲ್ಲ. ನಮಗೆ ಬೇಕಾಗಿದೆ ಅವ್ರ ಡೆತ್ ಸರ್ಟಿಫಿಕೇಟು ಮತ್ತು ಆ ನಾಮಿನೇಷನ್ ಯಾರಿಗೂ ಆ ಹಣ ಸೇರಬೇಕಂತ ಡೀಟೇಲ್ಸು ಅಷ್ಟೇ. ಅದು ಕೊಟ್ಟರೆ ವಿತಿನ್ 2 ತಿಂಗಳಲ್ಲಿ ನಿಮ್ಮ ಹಣ ನಿಮಗೂ ಕೈಗೆ ಸಿಗುತ್ತೆ. ಅದಕ್ಕೂ ಒಂದು ಯಾರಿಗೂ ನೀವು 1 ರೂಪಾಯಿನ ಖರ್ಚು ಮಾಡಲಿಕ್ಕೆ ಅವಶ್ಯಕತೆ ಇಲ್ಲ.
ಅದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವಾಗ ಎಲ್ಲ ಇವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆದರೆ ಇದರಲ್ಲಿ ಫಸ್ಟು ಎನ್ರೋಲ್ಮೆಂಟ್ ಆಗುತ್ತೆ. 20 ರೂಪಾಯಿದು 436 ರೂಪಾಯಿ ಕಟ್ಟಿ ಎನ್ರೋಲ್ಮೆಂಟ್ ಮಾಡ್ಕೋತೀರಿ, ಒಂದು ವರ್ಷ ಆಯಿತು, ಆಮೇಲೆ ಅಕೌಂಟಲ್ಲಿ ದುಡ್ಡೇ ಇರೋದಿಲ್ಲ. ಎಷ್ಟೋ ಕೇಸ್ಗಳು ಒಂದೆರಡು ಕ್ಲೈಮ್ಗೆ ಅಲ್ಲಿ ಬಂದ್ಬಿಡ್ತವೆ ನಮ್ಮ ಹತ್ರ. ಅಲ್ಲಿ ನೋಡಿದ್ರೆ ಎರಡನೇ ವರ್ಷದ್ದು ದುಡ್ಡೇ ಕಟ್ಟಾಗಿರೋದಿಲ್ಲ, ಬ್ಯಾಲೆನ್ಸೇ ಇರೋದಿಲ್ಲ. ನಾವು 10 ಸತಿ ಫೋನ್ ಮಾಡ್ತೀವಿ ನಿಮಗೆ, ಬ್ರಾಂಚಸ್ಗೆ ಹೇಳ್ತೀವಿ ಕಾಂಟ್ಯಾಕ್ಟ್ ಮಾಡಿ, ರಿನಿವಲ್ ಆಗದೆ ಇದ್ದರೆ ವೇಸ್ಟ್ ಅಮ್ಮ ಅದು. ಅದಕ್ಕೆ ಒಂದು ಸತಿ ಎನ್ರೋಲ್ಮೆಂಟ್ ಆದಮೇಲೆ ಅಕೌಂಟಲ್ಲಿ ಬ್ಯಾಲೆನ್ಸ್ ಒಂದು ಇಡೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಆಗಾಗ ನೀವು ಪಾಸ್ಬುಕ್ ಎಂಟ್ರಿ ಮಾಡಿಸ್ಕೋತಾ ಇರಿ, ಬ್ಯಾಲೆನ್ಸ್ ಇಲ್ಲ ಬ್ರಾಂಚಿಂದಲೂ ಫೋನ್ಗಳು ಬರ್ತವೆ, ನೀವು ರಿಸೀವ್ ಮಾಡೋದಿಲ್ಲ, ಅವರು SMS ಬರುತ್ತೆ, SMS ಕಳಿಸ್ತಾರೆ. ಅದು ಹೋದ ಮೇ ತಿಂಗಳಲ್ಲಿ ದೊಡ್ಡ ಅಭಿಯಾನನೇ ನಡೀತು. ಸುಮಾರು 1000 ಅಕೌಂಟ್ಗಳಲ್ಲಿ, ಸಾವಿರಗಟ್ಟಲೆ ಅಕೌಂಟ್ಗಳಲ್ಲಿ ದುಡ್ಡಿಲ್ಲ, ಎನ್ರೋಲ್ ಆಗಿದ್ದಾವೆ, ದುಡ್ಡಿಲ್ಲ. ಆ ದುಡ್ಡು ಇಲ್ಲ ಅಂತ ಹೇಳಿದ್ರೆ ಮತ್ತೆ ನಿಮಗೆ ರಿನ್ಯೂವಲ್ ಆಗೋದಿಲ್ಲ. ಇದು ಫಸ್ಟ್ ಟೈಮ್ ನೀವು ಏನು ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿರ್ತೀರೋ ಅದು ವೇಸ್ಟು, ಮತ್ತೆ ಮುಂದಿನ ವರ್ಷಕ್ಕೆ ಕಂಟಿನ್ಯೂ ಆಗೋದಿಲ್ಲ. ಆ ಥರ ಇದೇ ಬ್ರಾಂಚಲ್ಲೇ ಒಂದು ಕ್ಲೈಮ್ ಫೈಲ್ ಆಯಿತು. ಯಾವುದು ಶಿವಣ್ಣ ಯಾವುದೊಂದು ಹೆಸರು ಮೇಡಮ್ ಕಳಿಸಿದ್ರು, ಅಲ್ಲಿ ನೋಡಿದ್ರೆ ಅದು ಕೃಷ್ಣಪ್ಪ ಅನಿಸುತ್ತೆ. ಹಾಂ, ಕೃಷ್ಣಪ್ಪ. ಅದು ಆ ವರ್ಷದಲ್ಲಿ ದುಡ್ಡೇ ಕಟ್ಟಾಗಿಲ್ಲ ಅವ್ರಿಗೆ. ಇಲ್ಲ ಕಟ್ಟಾಗಿತ್ತು ಅಂತ ಹೇಳಿದ್ರೆ, ಬ್ಯಾಲೆನ್ಸ್ ಇದ್ದಿದ್ರೆ ಅವ್ರಿಗೆ 2 ಲಕ್ಷ ಕ್ಲೈಮ್ ಬರ್ತಿತ್ತು. ಈಗ ಅವರ ಫ್ಯಾಮಿಲಿಗೆ ಅದು ಅಮೌಂಟ್ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಎನ್ರೋಲ್ಮೆಂಟು ಇಂಪಾರ್ಟೆಂಟ್, ಮತ್ತು ಪ್ರತಿ ವರ್ಷ ಅಕೌಂಟಲ್ಲಿ ಬ್ಯಾಲೆನ್ಸು ಮೇಂಟೈನ್ ಮಾಡಿ. ಮತ್ತು ಇನ್ನೊಂದು ಎಲ್ಲ PMJDY account opening ಬಗ್ಗೆ ಹೇಳಿರಬೇಕು. ಮತ್ತು ಆ PMJDY ಅಕೌಂಟ್ಗಳಲ್ಲಿ ರೀ-KYC ಒಂದು ಮಾಡಿಸ್ಬೇಕಪ್ಪ. ಎಲ್ಲ ಅಕೌಂಟ್ಸು 10 ವರ್ಷಕ್ಕೆ ಒಂದು ಸತಿ. ಈ ಲೋ ರಿಸ್ಕ್ ಅಂತ ಹೇಳಿದ್ರೆ ನಮ್ಮ ವಿಲೇಜ್ಗಳಲ್ಲಿ ಯೂಶಲಿ ಲೋ ರಿಸ್ಕ್ ಅಕೌಂಟ್ಸೇ ಇರ್ತವೆ. ಸಾಮಾನ್ಯ ಜನಗಳಿಗೆಲ್ಲ ಲೋ ರಿಸ್ಕ್ ಅಂತಲೇ ಓಪನ್ ಮಾಡ್ತೀವಿ. ಅದು ಪ್ರತಿ 10 ವರ್ಷಕ್ಕೆ ಒಂದು ಸತಿ ರೀ-KYC ಆಗಬೇಕು. ರೀ-KYC
Just tell if there are accounts opened in last 10 years, necessarily they will come to bank branch and do the
ಹಾಂ, ಅದೇ ಪ್ರತಿ 10 ವರ್ಷಕ್ಕೊಮ್ಮೆ. ಈ ಲಾಸ್ಟ್ PMJDY account ಎಲ್ಲ ಓಪನ್ ಆಗಿದ್ದು ಇದು 2014ರಲ್ಲಿ ಮೋದಿ ಅವರು ಈ ಸ್ಕೀಮ್ ತಂದಾಗ ಓಪನ್ ಆಗಿರ್ತವೆ. ಸೊ 10 ವರ್ಷ ವ್ಯಾಲಿಡಿಟಿ ಮುಗೀತು. ಈ 10 ವರ್ಷದಲ್ಲಿ ರೀ-KYC ಆಗಿಲ್ಲ ಅಂತ ಹೇಳಿದ್ರೆ ಅಕೌಂಟ್ ಎಲ್ಲ ಫ್ರೀಸ್ ಆಗೋಗುತ್ತೆ. ಈ ಅಂಥ ಟೈಮಲ್ಲಿ ನೀವು ಬ್ರಾಂಚಿಗೆ ಬಂದು ಒಂದ್ಸತಿ ನಿಮ್ಮ ಆಧಾರ್ ಕಾರ್ಡ್ ಆಗಲಿ, ವೋಟರ್ ID card ಆಗಲಿ ಕೊಟ್ಟು ರೀ-KYC ಮಾಡಿಸಿ, ಅದು ಅಕೌಂಟ್ ಆ್ಯಕ್ಟಿವ್ ಆಗಿರುತ್ತೆ. ಮತ್ತು ಇನ್ನೊಂದು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ಇದ್ರದ್ದು ನಾಮಿನೇಷನ್ನು ಒಂದು ಮಾಡಿಸಿ ದಯವಿಟ್ಟು. ನಿಮ್ಮ ಅಕೌಂಟ್ಗಳಲ್ಲಿ ನಿಮ್ಮ ಹತ್ರ ಬ್ಯಾಂಕಿಗೆ ಬಂದು ಕೇಳಿ, ನಿಮ್ಮ ಅಕೌಂಟಲ್ಲಿ ನಾಮಿನಿ ಆಗಿದೆಯಾ ಇಲ್ಲ ಅಂತ ಹೇಳ್ಬಿಟ್ಟು. ನಾಮಿನಿ ಆಗಿಲ್ಲ ಅಂತ ಹೇಳಿದ್ರೆ ಅಕಸ್ಮಾತ್ ಅವಘಡ ಏನಾದರೂ ಆಗಿ ಏನಾದರೂ ಆಯಿತು ಅಂತ ಹೇಳಿದ್ರೆ ನಿಮ್ಮ ಹಣ ಯಾರಿಗೆ ಕೊಡಬೇಕು ಅನ್ನೋದೇ ನಮ್ಗೆ ದೊಡ್ಡ ಕಷ್ಟ ಆಗುತ್ತೆ. ನೀವು ಬರ್ತೀರಿ, ನಾಮಿನಿ ಇರೋದಿಲ್ಲ, ನಾವು ಹೇಳ್ತೀವಿ ಅದು ವಂಶವೃಕ್ಷ ಮಾಡಿಸ್ಕೊಂಬನ್ನಿ, ಅಲ್ಲಿಂದ ಕೋರ್ಟ್ ಕಡೆಯಿಂದ ಒಂದು ಲೆಟರ್ ತೊಗೊಂಬನ್ನಿ, ತಾಲೂಕ್ ಪಂಚಾಯತಿಯಿಂದ ತನ್ನಿ, ಗ್ರಾಮ ಪಂಚಾಯತಿಯಿಂದ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು. ನಿಮಗೂ ಓಡಾಟ ಕಷ್ಟ, ನಮಗೂ ಅದೆಲ್ಲ ಎಷ್ಟೊಂದು ಪೇಪರ್ಗಳು ತೊಗೋಬೇಕು, ಮತ್ತು ಸರಿಯಾದ ಮನುಷ್ಯರಿಗೆ ಸರಿಯಾದ ನಾಮಿನಿಗೆ ನಾವು ದುಡ್ಡು ಕೊಟ್ಟಿದ್ದೀವ ಅಂತ ಹೇಳ್ಬಿಟ್ಟು ನಮಗೂ ಟೆನ್ಷನ್ ಇರುತ್ತೆ. ನಾಳೆ ಇನ್ನೊಬ್ರು ಯಾರಾದರೂ ಬಂದರೆ ಅದು ನಮ್ಮ ದುಡ್ಡು ಅವ್ರಿಗೆ ಹೆಂಗೆ ಕೊಟ್ರೆ ಅಂತ ಹೇಳಿದ್ರೆ ಅದೆಲ್ಲ ತೊಂದರೆ. ಅದ್ರ ಬದಲಾಗಿ ನೀವು ನಾಮಿನಿ ಒಂದು ಅಕೌಂಟ್ ಓಪನ್ ಮಾಡಿದಾಗ ಸರಿಯಾಗಿ ಹಾಕ್ಸಿ, ಇಲ್ಲ ಹಾಕಿಲ್ಲ ಅಂತ ಹೇಳಿದ್ರೆ ಒಂದ್ಸತಿ ಬಂದು ನೋಡಿಕೊಂಡು ಅಕೌಂಟಲ್ಲಿ ಚೆಕ್ ಮಾಡಿಸಿ, ಬ್ಯಾಂಕಿಗೆ ಬಂದು ಅಕೌಂಟಲ್ಲಿ ಚೆಕ್ ಮಾಡಿಸಿ ನಾಮಿನಿ ಫೀಡ್ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು.
ಸೊ ಇದು ಮೇನ್ ಇಂಪಾರ್ಟೆಂಟ್. ಒಂದು PMJDY accounts opening, insurance, APY, re-KYC ಮತ್ತು ನಾಮಿನೇಷನ್, ಈ ಐದಕ್ಕೋಸ್ಕರನೇ ನಾವು ಇದು ಸ್ಯಾಚುರೇಷನ್ ಕ್ಯಾಂಪೇನ್. ಸ್ಯಾಚುರೇಷನ್ ಅಂದರೆ ಎಲ್ರಿಗೂ ಸಿಕ್ಕಿದೆಯಾ, ತುಂಬ ಹೋಗಿರೋದು ಎಲ್ರಿಗೂ ತುಂಬಿದೆಯಾ, ಇದೆಲ್ಲ ಸ್ಕೀಮ್ಸು ಎಲ್ರಿಗೂ ಸೇರಿದೆಯಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ, ಎಲ್ಲ ಮಾಡಿಸೋದಕ್ಕಿದು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು ಸುಕನ್ಯಾ ಸಮೃದ್ಧಿ ಅಕೌಂಟ್ ಒಂದು ಕ್ಯಾಂಪೇನ್ ಪ್ರತಿ ನಮ್ಮ ಬ್ಯಾಂಕಲ್ಲಿ ಪ್ರತಿ ಗುರುವಾರ ಸುಕನ್ಯಾ ಸಮೃದ್ಧಿ ಅಕೌಂಟ್ ಒಂದು ಕ್ಯಾಂಪೇನ್ ನಡೆಯುತ್ತೆ. ಸೊ ಅದರಲ್ಲಿ ಯಾರಿಗೆಲ್ಲ ಹೆಣ್ಮಕ್ಳು 1ರಿಂದ 10 ವರ್ಷ ಮಕ್ಕಳು ಯಾರಿದಾರೋ ಅವ್ರಿಗೆಲ್ಲ ಮಾಡಿಸಿದ್ರಮ್ಮ ನೀವೆಲ್ಲನೂ? ಸುಕನ್ಯಾ ಸಮೃದ್ಧಿ ಅಕೌಂಟ್ ಇದಾವಮ್ಮ ನಿಮ್ಮ ಮಕ್ಕಳಿಗೆ?
ಸರ್,
ಸುಕನ್ಯಾ ಸಮೃದ್ಧಿ ಅಕೌಂಟ್ ಮಾಡಿಸಿದ್ದೀರಾ?
ಜಸ್ಟ್ ಈಗ ತಾನೇ ಒಂದು ಮಾಡಿ.
ಮಾಡಿಸಿದ್ರಮ್ಮ? ಸೊ ಅದು ಒಳ್ಳೇದು. ಈಗ ನೀವು ವರ್ಷಕ್ಕೆ 50,000 ಕಟ್, ಹಾಂ, 10 ವರ್ಷ,
10 ವರ್ಷ, 10 ವರ್ಷದಲ್ಲಿ ಈಗ ಇದೆ. ಅದು ಆಗಲ್ವಾ ಸರ್ ಅದು?
ವರ್ಷ ಆಗುತ್ತೆ. 10 ವರ್ಷ ಮೇಲ್ಪಟ್ಟವ್ರಿಗೆ ಆಗಲ್ಲ.
10 ವರ್ಷ ಆಗುತ್ತೆ. ಮೇಲ್ಪಟ್ಟವ್ರಿಗೆ ಆಗೋದಿಲ್ಲ, 10 ವರ್ಷ ಒಳಗಡೆ ಇರಬೇಕು.
ಹುಟ್ಟಿರೋ ಮಗುವಿಂದ 10 ವರ್ಷ ಒಳಗಡೆ ಅವ್ರಿಗೆ ಎಲ್ರಿಗೂ ಆಗುತ್ತೆ.
ನೀವು ವರ್ಷಕ್ಕೆ 50,000 ಕಟ್ಕೊಂಡೋದ್ರೆ 15 ವರ್ಷ ಅಮೌಂಟ್ ಕಟ್ಟಬೇಕು, 7.5 ಲಕ್ಷ ಆಗುತ್ತೆ. ಮತ್ತು ಆಮೇಲೆ ನೀವು 5 ವರ್ಷ ಬಿಟ್ಬಿಡಿ, 21 ವರ್ಷಕ್ಕೆ ಅದು ಮೆಚ್ಯೂರಿಟಿ ಆಗುತ್ತೆ. ಆಗ ನೀವು ಕಟ್ಟಿರೋ 7.5 ಲಕ್ಷ 15 ಲಕ್ಷ 16 ಲಕ್ಷ ಆಗುತ್ತೆ. ಅಂದರೆ ಆಲ್ಮೋಸ್ಟ್ ಡಬಲ್ ಆಗುತ್ತೆ. ಆ ಮಗು ಒಂದು ಎಜುಕೇಷನ್ಗೋ ಅಥವಾ ಮದುವೆಗೋ ಯಾವುದೋ ಒಂದು ಖರ್ಚಿಗೆ ಬರುತ್ತೆ. ನಾವು ಒಂದೇ ಸತಿ ಅಷ್ಟೇ ಹಣ ಹೊಂದಿಸ್ಬೇಕಂದ್ರೆ ಆ ಟೈಮಲ್ಲಿ ಆಗೋದಿಲ್ಲ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ಕೊಂಡು ಈಗ ಇಷ್ಟು ಜನ ಬಂದಿದಾರಲ್ಲ, ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೂ ಈ ಮಾಹಿತಿ ಒಂದು ತಿಳಿಸಿ. ಇಲ್ಲಿ ನೀವು ಬಂದಿರೋದಕ್ಕೂ ಅದು ಸಾರ್ಥಕ ಆಗುತ್ತೆ, ಮತ್ತು ನಿಮಗೂ ಅನುಕೂಲ ಆಗುತ್ತೆ, ನಮಗೂ ಬ್ಯಾಂಕ್ ಗೌರ್ಮೆಂಟ್ಗೂ ಒಂದು ಏನೋ ಒಂದು ಸಮಾಧಾನ ಸಿಗುತ್ತೆ. ಇಂಥ ಜನಗಳಿಗೆ ಒಂದು ಏನಂತ ಹೇಳ್ತಾರೆ, ಸೆಕ್ಯೂರಿಟಿ, ಸೋಷಿಯಲ್ ಸೆಕ್ಯೂರಿಟಿ ಏನು ಹೇಳ್ತಾರೆ, ಅದು ಸಿಕ್ಕಿದ್ದ ಸಮಾಧಾನ ನಮಗೂ ಆಗುತ್ತೆ.
ನಮ್ಮ ಕೆಲಸನ ಅದೇ ಸರ್.
ಹಾಂ, ಅದು ಸ್ವಲ್ಪ ಇದು ಮಾಡಿ ಅಮ್ಮ, ಸ್ಪ್ರೆಡ್ ಮಾಡಿ ಬೆಟರ್. ಸೊ ನನಗಿಷ್ಟು ಮಾತು ಆಡೋಕ್ಕೆ ಅವಕಾಶ.
ಈ ಒಂದು ಕಾರ್ಯಕ್ರಮಕ್ಕೆ RBI ಅಧಿಕಾರಿಗಳು, ಲೀಡ್ ಬ್ಯಾಂಕ್ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಬಂದಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಏನಪ್ಪಾ ಅಂತಂದ್ರೆ ನಾನು ನಮ್ಮ ಎಕ್ಸೆಸ್ ಲೈವ್ಲಿಹುಡ್ ಮತ್ತೆ ಡಿಜಿಟಲ್ ಸಿಕ್ಕಿ ಪ್ರಾಜೆಕ್ಟ್ ಇಂದ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಕಾರ್ಯಕ್ರಮ ಸೊ ಸಮುದಾಯಗಳ ಮಧ್ಯೆ ಮತ್ತೆ ಜನಗಳ ಮಧ್ಯೆ ಬಹಳ ಅವಶ್ಯಕತೆ ಇದೆ. ಸೊ ಇವತ್ತು ಅವರಿಗೆ ಚೆಕ್ ಕೊಟ್ಟಿದ್ದಾರೆ. ಸೊ ಈ ತರದ್ದು ಕೇಸ್ಗಳು ಜಾಸ್ತಿ ಆಗ್ಬೇಕು ಅಂದ್ರೆ ಯಾರು ನಿಜವಾದ ಬೆನಿಫಿಷಿಯರಿ ಇದ್ದಾರೆ ಅವರಿಗೆ ಹಣ ಹೋಗ್ತಕ್ಕಂಥ ಒಂದು ಕೆಲಸಗಳಾಗಬೇಕು. ಸೊ ಇದೆಲ್ಲ ಯಾಕೆ ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಜನಗಳ ಮಧ್ಯೆ ಹೆಚ್ಚು ಹೆಚ್ಚು ಮಾಡ್ತಕ್ಕಂಥ ಅವಶ್ಯಕತೆ ಬರ್ತಾ ಇದೆಯಪ್ಪ ಅಂತಂದ್ರೆ, ಜನಗಳಿಗೆ ಹಣಕಾಸಿನ ಒಂದು ಶಿಸ್ತು ಅನ್ನೋದಿಲ್ಲ ಇವತ್ತು. ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಂತ ನಾವೇನು ಕರಿತೀವಿ, ಸೊ ಅದಿಲ್ಲ ಇವತ್ತು. ಸೊ ಏನು ಫೈನಾನ್ಷಿಯಲ್ ಡಿಸಿಪ್ಲಿನ್ ಅಪ್ಪ ಅಂತಂದ್ರೆ, ಒಂದು ಗ್ರಾಮದಲ್ಲಿ ಒಂದು ಕುಟುಂಬದಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೆ ಏನಪ್ಪಾ ಅಂತಂದ್ರೆ ಇವತ್ತು ಮೂರು ಮುಖ್ಯವಾಗಿರ್ತಕ್ಕಂಥದ್ದು ಬೇಕು. ಏನಪ್ಪಾ ಅಂದ್ರೆ ಒಂದು ಉಳಿತಾಯ, ಇನ್ನೊಂದು ವಿಮೆ, ಇನ್ನೊಂದೇನಪ್ಪಾ ಅಂತಂದ್ರೆ ಪೆನ್ಷನ್. ಸೊ ಈ ಮೂರು ಒಂದು ಕುಟುಂಬಕ್ಕೆ ಭದ್ರವಾಗಿ ಇದ್ದು ಅಂತಂತಂದ್ರೆ ಆ ಕುಟುಂಬ ಏನಪ್ಪಾ ಅಂದ್ರೆ ಆರ್ಥಿಕವಾಗಿ ಸಬಲೀಕರಣ ಆಗ್ಲಿಕ್ಕೆ ಎಲ್ಲ ಒಂದು ಸಪೋರ್ಟ್ ಆಗುತ್ತೆ. ಸೊ ಹಾಗಾಗಿ ಏನಪ್ಪಾ ಅಂದ್ರೆ ನಮ್ಮ ಡಿಜಿಟಲ್ ಸಿಕ್ಕಿ ಪ್ರಾಜೆಕ್ಟ್, ಸೊ ನಮ್ಮ ಬೀದರ್, ಕೋಲಾರ ಮತ್ತು ತುಮಕೂರಲ್ಲಿ ಏನಪ್ಪಾ ಅಂದ್ರೆ 133 ಹಳ್ಳಿಗಳಲ್ಲಿ ಏನಪ್ಪಾ ಅಂತಂದ್ರೆ ನಾವು ಡಿಜಿಟಲ್ ಸಖಿಗಳು ಅಂತ ಹೇಳ್ಬಿಟ್ಟು ಊರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೆಂಗೆ ಸರ್ ಅವರು BC ಸಖಿ ಅಂತ ಹೇಳಿದ್ರಲ್ಲ, ಸೊ BC ಸಖಿಗಳೇನಪ್ಪಾ ಅಂತಂದ್ರೆ ಬ್ಯಾಂಕ್ ಸಂಬಂಧಪಟ್ಟ ಕೆಲಸಗಳು ಮಾಡಿದ್ರೆ ನಾವು ಜನಗಳ ಮಧ್ಯೆ ಹೋಗ್ತೀವಿ, ಪ್ರತಿ ಕುಟುಂಬಗಳ ಮಧ್ಯೆಗಳು ಹೋಗ್ತೀವಿ, ಜನಗಳ ಜೊತೆ ಕುತ್ಕೊಳ್ತೀವಿ. ಕುತ್ಕೊಂಡು ಒಂದು 45 ನಿಮಿಷಗಳ ಕಾಲ ಏನಪ್ಪಾ ಅಂತಂದ್ರೆ ಈ ಆರ್ಥಿಕ ಸಾಕ್ಷರತೆಯ ಜೊತೆಗೆ ಡಿಜಿಟಲ್ ಸಾಕ್ಷರತೆ ಬಗ್ಗೆ ಏನಪ್ಪಾ ಅಂದ್ರೆ ನಾವು ತರಬೇತಿಗಳನ್ನ ಮಾಡ್ತಾ ಇದೀವಿ. ಸೊ ಏನಪ್ಪಾ ಅಂತಂದ್ರೆ ಪ್ರತಿ ಕುಟುಂಬಗಳಿಗೆ ಏನಪ್ಪಾ ಅಂದ್ರೆ ಈ ಮೂರು ಬಹಳ ಇಂಪಾರ್ಟೆಂಟ್ ಇದೆ. ಏನಪ್ಪಾ ಅಂದ್ರೆ ಒಂದು ಸೇವಿಂಗು, ಇನ್ಸೂರೆನ್ಸ್ ಮತ್ತು ಪೆನ್ಷನ್ಗಳನ್ನ ಏನಪ್ಪಾ ಅಂತಂದ್ರೆ ಮಾಡಿಸ್ತಕ್ಕಂಥ ಒಂದು ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಸೊ ಇವತ್ತು ಪೋಸ್ಟ್ ಆಫೀಸ್ ಇದೆ, ಬ್ಯಾಂಕ್ಗಳಿದಾವೆ, ಅಲ್ಲೆಲ್ಲಾನು ಕೂಡ ಏನಪ್ಪಾ ಅಂತಂದ್ರೆ ಚಿಕ್ಕದಾಗಿ ಯಾರೊಬ್ಬ ಲೇಬರ್ ಕೂಲಿ ಕಾರ್ಮಿಕ ಮಾಡ್ತಕ್ಕಂಥ ಒಂದು ಕೂಲಿ ಮಾಡ್ತಕ್ಕಂಥ ಒಂದು ಕುಟುಂಬ ಆಗಿರ್ಬೋದು, ಪ್ರತಿಯೊಂದು ಕುಟುಂಬಗಳು ಒಂದು RD account ನ ನಾವು ಪೋಸ್ಟ್ ಆಫೀಸಲ್ಲಿ ಬ್ಯಾಂಕ್ ಅಲ್ಲಿ ಓಪನ್ ಮಾಡಿದ್ರೆ ನಾಳೆ ನಮ್ಮ ಕೆಟ್ಟ ಟೈಮ್ಗಳಿಗೆ ಅಥವಾ ಒಳ್ಳೆ ಟೈಮ್ಗಳಿಗೆ ಅದು ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರು ಒಂದು ಉಳಿತಾಯದ ಒಂದು ಖಾತೆಗಳನ್ನ ಹೊಂದ್ಕೊಳ್ಬೇಕು. ಸೊ ಇನ್ನೊಂದೇನಪ್ಪಾ ಅಂದ್ರೆ ಇನ್ಸೂರೆನ್ಸ್, ಇವಾಗ ಏನು PMJJY, PMSBY ಏನಿದೆ, ಆಮೇಲೆ ಶ್ರಮಿಕ್ ಮಾನ್ಧನ್ ಯೋಜನೆ ಅಂತ ಕೆಲವು ಯೋಜನೆಗಳಿದಾವೆ. ಸೊ ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಯಾವಾಗ ಸಾಯ್ತಾರೆ ಅಂತ ಹೇಳಲಿಕ್ಕೆ ಆಗಲ್ಲ. ಸೊ ಸಾಯಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ನಮ್ಮ ಕುಟುಂಬವನ್ನ ಆರ್ಥಿಕವಾಗಿ ಭದ್ರಗೊಳಿಸಿ ನಾವು ಹೋಗ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಸೊ ಹಾಗಾಗಿ ಇದೇನ್ ದೊಡ್ಡ ಅಮೌಂಟ್ ಅಲ್ಲ, ಸರ್ ಹೇಳ್ದಂಗೆ ಏನಪ್ಪಾ ಅಂತಂದ್ರೆ ದೊಡ್ಡ ಅಮೌಂಟ್ ಅಲ್ಲ. ಸೊ ಒಂದು ವರ್ಷದಲ್ಲಿ ಒಂದು 500 ರೂಪಾಯಿನ ನಮ್ಮ ಅಕೌಂಟ್ ಅಲ್ಲಿ ಇಟ್ಕೊಂಡ್ರೆ, ಸೊ ಇವತ್ತು ಸರ್ ಹೇಳ್ದಂಗೆ ಏನಪ್ಪಾ ಅಂದ್ರೆ ಸಾಕಷ್ಟು ಜನ ನಾವು ಮಾಡ್ಕೊಳ್ತಾ ಇದೀವಿ. ಬ್ಯಾಂಕ್ಗಳಿಗೆ ಹೋದಾಗ ಮ್ಯಾನೇಜರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಅಧಿಕಾರಿಗಳೇನಪ್ಪಾ ಅಂತಂದ್ರೆ ಈ ಎರಡು ಸ್ಕೀಮ್ಗಳನ್ನ ಮಾಡಿಸ್ತಾ ಇದ್ದಾರೆ. ಸೊ ನಮ್ಗೆ ಯಾವಾಗ ರಿನ್ಯೂವಲ್ ಮಾಡಿಸ್ಕೋಬೇಕು, ಯಾವಾಗ ಅಮೌಂಟ್ ನ ನಮ್ಮ ಅಕೌಂಟ್ ಅಲ್ಲಿ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಸೊ ರೀಸೆಂಟ್ ಆಗಿ ಏನಪ್ಪಾ ಅಂದ್ರೆ ನಾವು ಏಪ್ರಿಲ್, ಮೇ, ಜೂನ್ ಅಲ್ಲಿ ಏನಪ್ಪಾ ಅಂದ್ರೆ ಲಾಗಿನ್ ಡೇ ಅಂತ ಮಾಡಿದ್ವಿ, ಮೇಗಾ ಲಾಗಿನ್ ಡೇ ಅಂತ. ಅಂದ್ರೆ ಅಟ್ಲೀಸ್ಟ್ ಮೇ ಜೂನ್ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಒಬ್ಬ ಬೆನಿಫಿಷರಿ ಅವನ ಅಕೌಂಟ್ ಅಲ್ಲಿ ಒಂದು 500 ರೂಪಾಯಿ ಸೇವಿಂಗ್ ಇಟ್ಕೊಂಡಿರ್ಬೇಕು. ಯಾಕಂದ್ರೆ 436 ಪ್ಲಸ್ 20, 456 ರೂಪಾಯಿ ನನ್ನ ಅಕೌಂಟ್ ಅಲ್ಲಿ ಇದ್ದು ಅಂತಂದ್ರೆ ಆ ಮಂತ್ಗಳಲ್ಲಿ ಏನಪ್ಪಾ ಅಂದ್ರೆ ನನ್ನ ಅಕೌಂಟ್ ಇಂದ ಡೆಬಿಟ್ ಆಗುತ್ತೆ. ಸೊ ಹಾಗಾಗಿ ಏನಪ್ಪಾ ಅಂದ್ರೆ ನಾವು ಇವತ್ತು ಜೀರೋ ಅಕೌಂಟ್ ಇಟ್ಕೊಂಡಿದೀವಿ. ಸೊ ನಾವು ಯಾವ್ದೋ ಒಂದು ಅಮೌಂಟ್ ಬರುತ್ತೆ, ಎಲ್ಲ ತಗೊಂಡ್ ಬಂದ್ಬಿಟ್ಬಿಡ್ತೀವಿ ಮನೆಯಲ್ಲಿ. ಸೊ ಆ ಮಂತ್ ಅಲ್ಲಿ ಅಟ್ಲೀಸ್ಟ್ ನಾವು ಒಂದು 500 ರೂಪಾಯಿ ನಮ್ಮ ಅಕೌಂಟ್ ಅಲ್ಲಿ ಸೇವಿಂಗ್ ಇಟ್ಟರೆ ಅಂತಂದ್ರೆ, ಏನೋ ಕೆಲವು ಕೇಸ್ಗಳೆಲ್ಲ ಹೇಳ್ತಾ ಇದ್ರು, ಸೊ ಮಾಡಿಸಿದ್ದಾರೆ, ಡೆತ್ ಆಯ್ತು, ಬಟ್ ಅವರು ರಿನ್ಯೂವಲ್ ಮಾಡಿಸಿರಲಿಲ್ಲ ಅಂತ. ಆ ತರ ಸಮಸ್ಯೆಗಳೇನಪ್ಪಾ ಅಂದ್ರೆ ಬರಂಗಿಲ್ಲ. ಹಾಗಾಗಿ ಏನಪ್ಪಾ ಅಂದ್ರೆ ನಮ್ಮ ಗ್ರಾಮಗಳಲ್ಲಿ ಏನಪ್ಪಾ ಅಂದ್ರೆ ಡಿಜಿಟಲ್ ಸಖಿಗಳಂತೆ ನಿಮ್ಮ ಊರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಮನೆಗಳಿಗೆ ಬರ್ತಾ ಇದ್ದಾರೆ, ಅವರು ನಿಮ್ಮ KYCಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಏನಪ್ಪಾ ಅಂದ್ರೆ ನೀವು ಕೇಳಿದ್ರು ಕೂಡ ಏನಪ್ಪಾ ಅಂದ್ರೆ BC ಸಖಿ ಆಗಿರ್ಬೋದು ಅಥವಾ ಡಿಜಿಟಲ್ ಸಖಿ ಆಗಿರ್ಬೋದು, ಇವರಿಗೆಲ್ಲ ಕೇಳಿದ್ರೆ ನೀವು ಮನೆ ಬಾಗಿಲಿಗೆ ಏನಪ್ಪಾ ಅಂದ್ರೆ ನಿಮ್ಗೆ ಸರ್ವಿಸ್ ಸಿಗುತ್ತೆ, ಬ್ಯಾಂಕ್ ಕೂಡ ಬರೋ ಅವಶ್ಯಕತೆ ಇಲ್ಲ. So even bank sir, bank manager ಕೂಡ ಏನಪ್ಪಾ ಅಂತಂದ್ರೆ, ಸೊ ಇಂಥ ಒಂದು ಕೇಸ್ಗಳಿದ್ರೆ ಯಾರು PMSBY ಮಾಡ್ಕೊಂಡಿಲ್ಲ, PMJJY ಮಾಡ್ಕೊಂಡಿಲ್ಲ ಅಂತವ್ರನ್ನ ಒಂದು ಲಿಸ್ಟ್ ಕೊಟ್ರೆ ಏನಪ್ಪಾ ಅಂದ್ರೆ ನಾವು ಕೂಡ ಅಂತ ಕುಟುಂಬಗಳಿಗೆ ಹೋಗಿ ಭೇಟಿಯಾಗಿ ಅವ್ರನ್ನ ಬ್ಯಾಂಕ್ಗಳಿಗೆ ಕರ್ಕೊಂಡು ಬಂದೇನಪ್ಪಾ ಅಂತಂದ್ರೆ ಇದನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಸೊ ನಮ್ಮ ಸೌತ್ ನಾನು ಬೇಸಿಕಲಿ ಬಂದ್ಬಿಟ್ಟು ನಾರ್ತ್ ಕರ್ನಾಟಕ. ಸೊ ನಾನು ಉತ್ತರ ಕರ್ನಾಟಕದ ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೀನಿ. ಅಲ್ಲೇನಪ್ಪಾ ಅಂತಂದ್ರೆ ನಾವು ಲೀಡ್ ಬ್ಯಾಂಕ್ ಜೊತೆ ಸೇರ್ಕೊಂಡು ಏನಪ್ಪಾ ಅಂದ್ರೆ ಪ್ರತಿ ಹಳ್ಳಿಗಳಲ್ಲಿ ಕ್ಯಾಂಪ್ಗಳನ್ನ ಮಾಡ್ತಾ ಇದೀವಿ. ಸೊ ಇವತ್ತು BC ಸಖಿ ಮತ್ತೆ ಕೆಲವು ಲೀಡ್ ಬ್ಯಾಂಕ್ನ ಅಧಿಕಾರಿಗಳು ಮತ್ತೆ ಕೆಲವರೆಲ್ಲ ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ಹಳ್ಳಿಗಳ ಈ ಜನಗಳನ್ನ ಸೇರಿಸ್ಬಿಟ್ಟು ಅಲ್ಲಿ ಯಾರ್ದು ಇವತ್ತು PMJJY ಆಗಿಲ್ಲ, PMSB ಆಗಿಲ್ಲ, ಅಟಲ್ ಪೆನ್ಷನ್ಗಳಾಗಿಲ್ಲ, ಅಲ್ಲೇ ಕುತ್ಕೊಂಡು ಏನಪ್ಪಾ ಅಂತಂದ್ರೆ ಅದನ್ನ ಎನ್ರೋಲ್ಮೆಂಟ್ ಮಾಡ್ತಕ್ಕಂಥ ಒಂದು ಕೆಲಸಗಳನ್ನ ಮಾಡ್ತಾ ಇದೀವಿ. ಸೊ ಯಾಕಂತಂದ್ರೆ ಪ್ರತಿಯೊಂದು ಕುಟುಂಬಕ್ಕೆ ಈ ಇನ್ಸೂರೆನ್ಸ್ಗಳು ಮತ್ತೆ ಪೆನ್ಷನ್ಗಳು ಮತ್ತೆ ಉಳಿತಾಯಗಳು ಬೇಕು. ಹಾಗಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ಕೆಲಸಗಳನ್ನ ಮಾಡ್ಲಿಕ್ಕೆ ಬ್ಯಾಂಕ್ಗಳಿಗೆ ಸಹಕಾರಿಯಾಗಿ, ಪೋಸ್ಟ್ ಆಫೀಸ್ಗಳಿಗೆ ಸಹಕಾರಿಯಾಗಿ ಮತ್ತೆ ಲೀಡ್ ಬ್ಯಾಂಕಿಗೆ ಸಹಕಾರಿ ಏನಪ್ಪಾ ಅಂತಂದ್ರೆ ಇವತ್ತು ಡಿಜಿಟಲ್ ಸಖಿ ಕೆಲಸ ಮಾಡ್ತಾ ಇದೆ. ಹಾಗೆ ನಮ್ಮ ಡಿಜಿಟಲ್ ಸಖಿಯ ಕೆಲವು ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ, ದಯವಿಟ್ಟು ಎದ್ದು ನಿಂತ್ಕೊಂಡು ಅವರು ಪರಿಚಯ ಮಾಡ್ಕೊಳ್ಬೇಕು. ಸೊ ಅವರು ಶೋಭಾ ಅಂತ ಹೇಳ್ಬಿಟ್ಟು ಅವರು ಒಂದು ಕ್ಲಸ್ಟರ್ ಒಂದು 15 ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಂಜುನಾಥ್ ಅಂತ ಒಂದು 15 ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ನವೀನ್ ಅಂತ, ಆಮೇಲೆ ನಮ್ದು ಕೆಲವು ಜನ ಡಿಜಿಟಲ್ ಸಖಿಗಳು ಕೂಡ ಬಂದಿದ್ದಾರೆ. ಸೊ ಅವ್ರೇನಪ್ಪಾ ಅಂತಂತಂದ್ರೆ ಇವತ್ತು ಹಳ್ಳಿಗಳಲ್ಲಿ ಪ್ರತಿ ಮನೆಗಳಿಗೆ ಹೋಗಿ ಹಣಕಾಸಿನ ಸಾಕ್ಷರತೆಯ ಬಗ್ಗೆ, ಡಿಜಿಟಲ್ ಸಾಕ್ಷರತೆಯ ಬಗ್ಗೆ, ಸೊ ಒಂದು ಫೈನಾನ್ಷಿಯಲ್ ಸಸ್ಟೈನಬಿಲಿಟಿ ಬಗ್ಗೆ ಏನಪ್ಪಾ ಅಂದ್ರೆ ನಾವು ತರಬೇತಿಗಳನ್ನ ಮಾಡ್ತಾ ಇದೀವಿ. ಹಾಗಾಗಿ ಗ್ರಾಮಸ್ಥರು ದಯವಿಟ್ಟು ನಮ್ಮ ಯೋಜನೆಯ ಒಂದು ಸದುಪಯೋಗಗಳನ್ನ ಪಡ್ಕೋಬೇಕು. ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂತಂದ್ರೆ ಒಂದು ಸೇವಿಂಗ್ ನ, ಒಂದು ಇನ್ಸೂರೆನ್ಸ್ ನ, ಒಂದು ಪೆನ್ಷನ್ ನ ಹೊಂದ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆಗೆ, ನಮ್ಮ ಒಂದು ಪ್ರಾಜೆಕ್ಟ್ಗೆ ಏನಪ್ಪಾ ಅಂದ್ರೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ನಾನು ಧನ್ಯವಾದಗಳನ್ನ ಹೇಳಿ.